ಸೊ ಕನ್ನಡದ ಕವಿಗಳು ಮತ್ತು ಅವರಿಗಿರ್ತಕ್ಕಂಥ ಬಿರುದುಗಳನ್ನು ನೋಡ್ತಾ ಹೋಗೋಣ. ಸೊ ಈ ಹೀಗಿದೆ. ಫಸ್ಟ್ ಬಂದು ಪಂಪನಿಗೆ ಇದ್ದಂಥ ಒಂದು ಬಿರುದು ಯಾವುದು ಅಂತ ಹೇಳಿದ್ರೆ ನಾಡೋಜ ಕವಿ ಅಂತ ಹೇಳ್ತೀವಿ. ಪಂಪ ನಾಡೋಜ ಕವಿ. ರನ್ನ ಬಂದು ಶಕ್ತಿ ಕವಿ. ಕುವೆಂಪುನ ರಸಋಷಿ ರಾಷ್ಟ್ರಕವಿ ಅಂತ ಹೇಳ್ತೀವಿ. ಆ್ಯಂಡ್ ಬೇಂದ್ರೆಯವರನ್ನ ವರಕವಿ ಅಂತ ಹೇಳ್ತೀವಿ. PM Shri ಅವ್ರನ್ನ ಕನ್ನಡದ ಕಣ್ವ ಅಂತ ಹೇಳ್ತೀವಿ. ಆ್ಯಂಡ್ ಹರಿಹರ ಬಂದು ರಗಳೆಯ ಕವಿ ಅಥವಾ ರಗಳೆಯ ಬ್ರಹ್ಮ ಅಥವಾ ರಗಳೆಯ ಕವಿ ಯಾರು ಅಂತ ಹೇಳಿದ್ರೆ ಹರಿಹರ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್ ಷಟ್ಪದಿಯ ಬ್ರಹ್ಮ ಯಾರು ಅಂತ ಕೇಳ್ತಾರೆ, ರಾಘವಾಂಕ ಬಂದು ಷಟ್ಪದಿಯ ಬ್ರಹ್ಮ. ಆ್ಯಂಡ್ ದಿನಕರ ದೇಸಾಯಿಯವರನ್ನು ಚುಟುಕುಗಳ ಬ್ರಹ್ಮ ಅಂತ ಹೇಳ್ತಾರೆ. ದಿನಕರ ದೇಸಾಯಿ ಬಂದು ಚುಟುಕುಗಳ ಬ್ರಹ್ಮ ಆಗಿರ್ತಾರೆ. ಆ್ಯಂಡ್ ನೆಕ್ಸ್ಟು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರನ್ನು ಸಣ್ಣ ಕಥೆಗಳ ಜನಕ. ತುಂಬ ಇವೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕ್ವಶನ್ಸ್ಗಳು. TP ಕೈಲಾಸವರನ್ನು ಕರ್ನಾಟಕ ಪ್ರಹಸನ ಪಿತಾಮಹ ಅಂತ ಕರೀತಾರೆ. ಆ್ಯಂಡ್ ಪಗು ಹಳಕಟ್ಟಿಯವರನ್ನು ವಚನಶಾಸ್ತ್ರ ಪಿತಾಮಹ ಅಂತ ಹೇಳ್ತಾರೆ. ಪುರಂದರದಾಸರನ್ನ ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರೀತಾರೆ. ಆ್ಯಂಡ್ ಶಿವರಾಮ್ ಕಾರಂತ್ರವರನ್ನು ನಡೆದಾಡುವ ವಿಶ್ವಕೋಶ ಅಂತ ಕರೀತಕ್ಕಂಥದ್ದು. ಆ್ಯಂಡ್ KS ನರಸಿಂಹಸ್ವಾಮಿಯವರನ್ನ ಪ್ರೇಮ ಕವಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಬಸವರಾಜ್ ಕಟ್ಟಿಮನಿ ಇವರವನ್ನು ಕುಂದರ ನಾಡಿನ ಕಂದ, ವೆರಿ ಇಂಪಾರ್ಟೆಂಟು, ಕುಂದರ ನಾಡಿನ ಕಂದ ಅಂದು ಬಸವರಾಜ ಕಟ್ಟಿಮನಿಯವರನ್ನ ಕರೀತಕ್ಕಂಥದ್ದು. ಆ್ಯಂಡ್ ದಲಿತ ಕವಿ ಯಾರು ಅಂತ ಕೇಳ್ತಾರೆ, ಸಿದ್ಧಲಿಂಗಯ್ಯನವರನ್ನು ದಲಿತ ಕವಿ ಅಂತ ಕರೀತಾರೆ. ಆ್ಯಂಡ್ ಮಾಸ್ತಿಯವ್ರನ್ನ ಕನ್ನಡದ ಆಸ್ತಿ ಅಂತ ಹೇಳ್ತಾರೆ. ಆ್ಯಂಡ್ ಶಾಂತ ಕವಿ ಯಾರು ಅಂತ ಕೇಳಿದ್ರೆ ಇಲ್ಲಿ ಕನ್ನಡದ ದಾಸಯ್ಯ ಶಾಂತ ಕವಿ. ಎಸ್. ಆ್ಯಂಡ್ ನೆಕ್ಸ್ಟು ಶಿಶುನಾಳ ಶರೀಫ ಕರ್ನಾಟಕದ ಕಬೀರ. ಗಳಗನಾಥರನ್ನ ಕಾದಂಬರಿಯ ಪಿತಾಮಹ ಅಂತ ಹೇಳ್ತಾರೆ. ಆ್ಯಂಡ್ ಆಲೂರು ವೆಂಕಟರಾಯರನ್ನ ಕನ್ನಡದ ಕುಲಪುರೋಹಿತ ಅಂತ ಕರೀತಾರೆ. ಆ್ಯಂಡ್ ನೆಕ್ಸ್ಟ್ ಹರ್ಡೇಕರ್ ಮಂಜಪ್ಪನವರ ಕರ್ನಾಟಕದ ಗಾಂಧಿ ಅಂತ ಹೇಳ್ತಾರೆ. ಗಂಗೂಬಾಯಿ ಹಾನಗಲ್ ಅವ್ರಿಗೆ ಇದ್ದಂಥ ಒಂದು ಬಿರುದು ಅಂತ ಹೇಳಿದ್ರೆ ಸಂಗೀತ ಗಂಗಾದೇವಿ. ಆ್ಯಂಡ್ ನೆಕ್ಸ್ಟ್ ಪಿ ಕಾಳಿಂಗರಾವ್ ಇವರಿಗಿರ್ತಕ್ಕಂಥ ಒಂದು ಬಿರುದು ಅಂತ ಹೇಳಿದ್ರೆ ಕನ್ನಡದ ಕೋಗಿಲೆ. Yes, very important. And next VL ರೈಸ್ರವರನ್ನು ಕರ್ನಾಟಕ ಶಾಸನದ ಪಿತಾಮಹ ಅಂತ ಕರೀತಾರೆ. ಕೆಂಗಲ್ ಹನುಮಂತರಾಯರ ಇವರನ್ನು ಕನ್ನಡದ ಶೇಕ್ಸ್ಪಿಯರ್ ಅಂತ ಕರೀತಾರೆ. ಆ್ಯಂಡ್ ನೆಕ್ಸ್ಟ್ ಬಸವಪ್ಪ ಶಾಸ್ತ್ರಿಯವನ್ನ ಅಭಿನವ ಕಾಳಿದಾಸ. ಎಸ್, ಇವೆರಡೂ ಇಂಪಾರ್ಟೆಂಟು, ಅಭಿನವ ಕಾಳಿದಾಸ ಮತ್ತು ಅಭಿನವ ಪಂಪ. ನಾಗಚಂದ್ರರವರನ್ನ ಅಭಿನವ ಪಂಪ ಅಂತ ಕರೀತಕ್ಕಂಥದ್ದು. ಶ್ರೀಪಾದರಾಯರು ಇವರನ್ನು ಹರಿದಾಸ ಪಿತಾಮಹ ಅಂತ ಹೇಳ್ತಾರೆ. ಅನಕೃಷ್ಣರಾಯರು ಇವರನ್ನು ಕಾದಂಬರಿ ಸಾರ್ವಭೌಮ ಅಂತ ಹೇಳ್ತಾರೆ. ನೆಕ್ಸ್ಟ್ ಸರ್ವಜ್ಞ ಬಂದು ತ್ರಿಪದಿಗಳ ಬ್ರಹ್ಮ, ಸರ್ವಜ್ಞ ತ್ರಿಪದಿಯ ಬ್ರಹ್ಮ ಅಥವಾ ತ್ರಿಪದಿಯ ಚಕ್ರವರ್ತಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಅತ್ತಿಮಬ್ಬೆಯವರನ್ನು ದಾನ ಚಿಂತಾಮಣಿ ಅತ್ತಿಮಬ್ಬೆ ಅಂತಲೂ ಸಹ ಕರೀತಾರೆ. ಆ್ಯಂಡ್ DL ನರಸಿಂಹಾಚಾರ್ಯರನ್ನು ಚಲಿಸುವ ನಿಘಂಟು ಅಂತ ಕರೀತಾರೆ. ಆ್ಯಂಡ್ ನೆಕ್ಸ್ಟ್ ಆರ್ ನರಸಿಂಹಾಚಾರ್ಯರನ್ನು ಪ್ರಾಕ್ತನ ವಿಮರ್ಶ ವಿಚಕ್ಷಣ ಅಂತ ಹೇಳ್ತಾರೆ. ಆರ್ ನರಸಿಂಹಾಚಾರ್ಯ. ಸೊ ನೋಡ್ಕೊಳ್ಳಿರಿ, DL Narasimhachari ಮತ್ತು ಆರ್ ನರಸಿಂಹಾಚಾರ್ಯ ಇಬ್ಬರು ಬರ್ತಾರೆ. DL ಬಂದು ಚಲಿಸುವ ನಿಘಂಟು, ಆರ್ ಬಂದು ಪ್ರಾಕ್ತನ ವಿಮರ್ಶ ವಿಚಕ್ಷಣ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಮುಮ್ಮಡಿ ಕೃಷ್ಣರಾಜ ಒಡೆಯರ್ನ ಭೋಜನ ಪ್ರಿಯ ಅಂತ ಹೇಳ್ತಾರೆ. ಪೂತಿನಾರವರನ್ನ ಸಂತ ಕವಿ ಅಂತ ಹೇಳ್ತಾರೆ. ಆ್ಯಂಡ್ ಕುವೆಂಪುರವರನ್ನು ಕನ್ನಡದ ವುಡ್ವರ್ತ್ ಅಂತ ಹೇಳ್ತಾರೆ.